ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ ತಿಳಿಸುತ್ತಾ, ಮುಂದಕ್ಕೆ ಕಷ್ಟಗಳೇ ಎಲ್ಲ ಹೋಗಿ ಒಳ್ಳೆ ದಿನಗಳು ಬರಲಿ. ಇಪ್ಪತ್ತೆರಡು ಒಂದಕ್ಕೆ ಅದು ರಾಮ ರಾಮಂದು ಪೂಜೆ ಇಟ್ಕೊಂಡಿರೋದ್ರಿಂದ ನಮಗಂತೂ ತುಂಬ ಸಂತೋಷ.
ಇಪ್ಪತ್ತ್ಮೂರು ಮುಗಿದು ಇಪ್ಪತ್ನಾಲ್ಕು ಕಾಲಿಡ್ತಿದ್ದೀವಿ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ನಾವು ಹೇಳೋದೇನು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಮುಗಿದು ಇಪ್ಪತ್ತ್ನಾಲ್ಕಕ್ಕೆ ಕಾಲಿಡ್ತಾ ಇದ್ದೀವಿ. ಅದರಿಂದ ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ ತಿಳಿಸುತ್ತಾ, ಇನ್ನು ಮುಂದಕ್ಕೆ ಕಷ್ಟಗಳೇ ಎಲ್ಲ ಹೋಗಿ ಒಳ್ಳೆ ದಿನಗಳು ಬರಲಿ, ಒಳ್ಳೆ ಕಾರ್ಯಗಳನ್ನೆಲ್ಲ ಮಾನವರು ಮಾಡ್ಕೊಂಡು ಹೋಗಲಿ, ಕೆಟ್ಟದ್ದನ್ನೊಂದು ಬಿಟ್ಟು ಒಳ್ಳೆಯದನ್ನು ಮಾಡ್ಕೊಂಡು ಹೋಗಲಿ ಅಂತ ನಾನು ಒಂದು ಕೃತಜ್ಞತೆಯಿಂದ ಬೇಡ್ಕೊಳ್ತೀನಿ.
ಸರ್, ಹಾಗೆ ಇನ್ನು ಸಂಕ್ರಾಂತಿ ಹಬ್ಬ ಅಂದಷ್ಟು ಒಂಥರ ನಮ್ಮ ರೈತರ ಹಬ್ಬ. ತಾವು ಬಾಲ್ಯದಲ್ಲಿ ಯಾವ ರೀತಿ ಸಂಕ್ರಾಂತಿ ಆಚರಿಸಿದ್ರಿ ಸರ್?
ಅಯ್ಯೋ, ನಮ್ಮ ಬಾಲ್ಯದಲ್ಲಿ ನಾವು ಎಲ್ಲ ಸಂಕ್ರಾಂತಿನ ನಮ್ಮೂರಿಂದನೇ ಮಾಡ್ತಾ ಇದ್ವಿ. ದನಗಳನ್ನೆಲ್ಲ ಬೆಂಕಿ ಹಾಕ್ಬಿಟ್ಟು ಬೆಂಕಿ ಮೇಲಿಂದ ಓಡಿಸ್ಕೊಂಡೋಗಿ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ಊರೆಲ್ಲ ಮೆರವಣಿಗೆ ಮಾಡ್ತಿದ್ರಿ. ಈಗೆಲ್ಲ ಇದು ಸಿಟಿ ಆಗೋಗಿದೆ. ಹಳ್ಳಿ ಟೈಪ್ ಹಳ್ಳಿ ಜನಗಳು ಇನ್ನೂ ಮಾಡ್ತಿದ್ದಾರೆ. ಅವ್ರಿಗೆ ಎಲ್ಲ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀವಿ.
ದೇಶದ ತುಂಬ ವರ್ಷಗಳ ಒಂದು ಇತಿಹಾಸ ಅಯೋಧ್ಯ, ಅಯೋಧ್ಯ ರಾಮ ಮಂದಿರ ಜನವರಿ ಇಪ್ಪತ್ತೆರಡಕ್ಕೆ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡ್ತಿದ್ದಾರೆ.
ಹ್ಞೂ
ಸೊ ತಾವೊಬ್ರು ಹಿಂದೂ ಆಗಿ ತಾವೇನು ಹೇಳಕ್ ಬಯಸ್ತೀರಾ ಸರ್?
ಸರ್, ಈಗ ರಾಮ ಜನ್ಮಭೂಮಿ ಅಂತೇಳಿ ಅದು ಅಲ್ಲಿ ಬೆಳೆದಿರ್ತಕ್ಕಂಥದ್ದು. ಈ ರಾಮ ಜನ್ಮ ಅಲ್ಲಿದ್ದಿದ್ದು. ಈಗ ನಮ್ಮೂರಿಂದನೂ ನಾವು ಹುಡುಗರಲ್ಲಿ ಇದು ಇಟ್ಟಿಗೆಗಳು ಕಳಿಸಿದ್ದೀವಿ. ಇಲ್ಲಿಂದ ಆ ಇಟ್ಟಿಗೆ ಎತ್ಕೊಂಡೋಗಿ ಭಜನೆ ಮುಖಾಂತರವಾಗಿ ಇಟ್ಟಿಗೆ ಎಲ್ಲ ತಗೊಂಡೋಗಿ ಅಯೋಧ್ಯೆಗೆ ಸೇರಿಸಿದ್ದೀವಿ. ಎಲ್ಲ ಹಳ್ಳಿಗಳ ಕಡೆಯಿಂದನೂ ಸೇರಿದೆ. ಈಗ ನಮಗೆ ಖುಷಿ ಏನೋ, ನಾವು ಆವತ್ತು ಕಳಿಸಿರೋ ಇಟ್ಟಿಗೆನ ದೇವಸ್ಥಾನದಲ್ಲಿಟ್ಟು ಇವಾಗ ದೇವಸ್ಥಾನ ಆಗಿದೆಯಲ್ವಾ ಅನ್ನೋದು ನಮ್ಗೆ ಖುಷಿ ಆಗ್ತಿದೆ. ಇಪ್ಪತ್ತೆರಡು ಒಂದಕ್ಕೆ ಅದು ರಾಮ ರಾಮಂದು ಪೂಜೆ ಇಟ್ಕೊಂಡಿರೋದ್ರಿಂದ ನಮಗಂತೂ ತುಂಬ ಸಂತೋಷ. ಅದೇ ಥರ ನಮ್ಮ ಎಲ್ಲರೂ ಸಂತೋಷ ಪಡ್ತಿದ್ದಾರೆ. ಅದು ನಾನು ಒಬ್ಬನೇ ಅಂತಲ್ಲ, ನಮ್ಮ ಇಂಡಿಯಾನೇ ಫುಲ್ಲು ಸಂತೋಷ ಪಡ್ತಾ ಇದ್ದಾರೆ. ಅದು ರಾಮ ಜನ್ಮ ನಮಗೆ ಅದು ಸಿಕ್ಕಿದೆಯಲ್ಲ ಭಾಗ್ಯ ಅಂತೇಳಿ ರಾಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಸರ್, ಈಗ ಎಲ್ಲ ಗ್ರಾಮಗಳಲ್ಲೂ ಒಂದು ಅಕ್ಷತೆ ಮಂತ್ರಾಕ್ಷತೆ ಕಳಿಸ್ತಿದ್ದಾರೆ. ಸೊ ತಮ್ಮ ಗ್ರಾಮದಲ್ಲಿ ಬಂದಿದೆಯಾ ಮತ್ತು ಯಾವ ರೀತಿ ತಾವೆಲ್ಲ ಮಂತ್ರಾಕ್ಷತೆ?
ನಮ್ಗೆ ಬರಲಿ ಬರದೇ ಇರಲಿ, ಆ ಮುತ್ತರಾಯ ಸ್ವಾಮಿ ಆಂಜನೇಯ ಟೆಂಪಲ್ ಅಂತಿದೆ, ಅದು ಪುರಾತನ ಕಾಲದ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ನಾವು ಪೂಜೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಹಮ್ಮಿಕೊಂಡಿದ್ದೀವಿ. ಅಕ್ಷತೆ ಬಂದ್ರೇನೂ ಮಾಡ್ತೀವಿ, ಬಂದಿಲ್ಲ ಅಂದ್ರೇನು ನಾವು ರಾಮನ ಸೇವೆ ಮಾಡ್ತೀವಿ.